ಎಲ್ಲ ಕಂಟೆಸ್ಟೆಂಟ್ಸ್ಗಳು ಬಿಗ್ ಬಾಸ್ ಮನೆಯಿಂದ ಹೊರಗೆ.
ನಮ್ಗೆ ಇನ್ನೊಂದು ಡೌಟ್ ಇದೆ, ಇಷ್ಟೇ ಕಂಟೆಸ್ಟೆಂಟ್ಸ್ ಇನ್ನ ಇದಾರೆ?
ಇಷ್ಟೇ ಇಷ್ಟೇ ಮೇಡಮ್, 17 ಜನ, 17 ಜನ ಇದ್ರೆ ಅಷ್ಟೇ.
ಹೌದು, ಇವಾಗಲೇ ಎಲ್ಲ ಕಂಟೆಸ್ಟೆಂಟ್ಸ್ಗಳು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗೋದಲ್ಲದೆ ಕೂಡ ಅವರವರ ಮನೆಗೆ ಹೋಗಿದ್ದಾರೆ ಅಂತ ಹೇಳ್ಬೋದು. ಬಿಗ್ ಬಾಸ್ ಮನೆಯಲ್ಲಿ ಏನಾಯ್ತಪ್ಪ ಅಂತಂದ್ರೆ, ಥಿಯೇಟರ್ ನಲ್ಲಿ ಏನಾಗಿದೆಯಪ್ಪ ಅಂದ್ರೆ, ಬೆಂಗಳೂರಿನ ಕೊಲಸೆ ನೀರು ಬರ್ತಿರೋದ್ರಿಂದ ಅಲ್ಲಿ ಪೊಲ್ಯೂಷನ್ ತುಂಬಾ ಹಾಳಾಗ್ತಿದೆ.
ಜಾಲಿ.
ಸೊ ಆ ಕಾರಣಕ್ಕೆ ನಮ್ಮ ಬೆಂಗಳೂರಲ್ಲಿರುವಂತಹ ಕನ್ನಡ ಪರ ಹೋರಾಟಗಾರರು ಮತ್ತೆ DK Shivakumar sir ಅವರು ಕೂಡ ಬಿಗ್ ಬಾಸ್ ಮನೆಯಲ್ಲಿರುವ ಕಂಟೆಸ್ಟೆಂಟ್ಸ್ಗಳ ಆರೋಗ್ಯಕ್ಕೆ ಹಾನಿಕರ ಆಗುತ್ತೆ ಅಂತೇಳಿ ಅಲ್ಲಿಂದ ಜಾಲಿವುಡ್ ಥಿಯೇಟರ್ನೇ ಬ್ಯಾನ್ ಮಾಡಿದ್ದಾರೆ. ಮತ್ತೆ ಆ ಕಾರಣಕ್ಕೆ ಬಿಗ್ ಬಾಸ್ ಶೋ ಕೂಡ ಇಲ್ಲಿಗೆ ಎಂಡ್ ಆಗಿದೆ. ಇವಾಗ ಬಿಗ್ ಬಾಸ್ ಮನೆಯಲ್ಲಿರುವಂತಹ ಎಲ್ಲ ಕಂಟೆಸ್ಟೆಂಟ್ಸ್ ಗಳು ಕೂಡ ಹೊರಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ಇವಾಗ ನಾವು ಕಾಯ್ದು ನೋಡಬೇಕು, ಈ ಸೀಸನ್ ಬಿಗ್ ಬಾಸ್ ಮುಂದುವರಿಯುತ್ತಾ ಅಥವಾ ಇಲ್ಲಿಗೆ ಎಂಡ್ ಆಗುತ್ತೆ ಅಂತೇಳಿ. ಯಾಕಪ್ಪ ಅಂದ್ರೆ ಜಾಲಿವುಡ್ ಥಿಯೇಟರ್ ಬ್ಯಾನ್ ಮಾಡಿರೋದ್ರಿಂದ ಇವಾಗ ಬಿಗ್ ಬಾಸ್ ಶೋ ನಡೆಸಲಿಕ್ಕೆ ಸುತ್ತಮುತ್ತ ಯಾವ ಥಿಯೇಟರ್ ಕೂಡ ಇಲ್ಲ. ಸೊ ಆ ಕಾರಣಕ್ಕೆ ಈ ಸೀಸನ್ ಬಿಗ್ ಬಾಸ್ ಇಲ್ಲಿಗೆ ಎಂಡ್ ಆಗ್ಬೋದು ಅಂತೇಳಿ ನನ್ನ ಅಭಿಪ್ರಾಯ ಅನಿಸುತ್ತೆ. ಯಾಕಪ್ಪ ಅಂತಂದ್ರೆ ಇವಾಗ ಇರುವಂಥ ಕಂಟೆಸ್ಟೆಂಟ್ಸ್ಗಳು ಅಷ್ಟೊಂದು TRP ಕೊಡ್ತಾ ಇಲ್ಲ, ಮತ್ತೆ ಮುಂದೆ ಬರುವಂಥ ಕಂಟೆಸ್ಟೆಂಟ್ಸ್ಗಳು ಯಾರಂತ ಕೂಡ ಗೊತ್ತಿಲ್ಲ. ಇವಾಗ ಬಿಗ್ ಬಾಸ್ ಪರಿಸ್ಥಿತಿ ಹದಗೆಟ್ಟೋಗಿದೆ. ಸೊ ಆ ಕಾರಣಕ್ಕೆ ಬಿಗ್ ಬಾಸ್ ಅವರು ಸ್ವಲ್ಪ ಮೈಂಡ್ ಬ್ಲಾಕ್ ಆಗಿ ಇವಾಗ ಈ ಸೀಸನ್ ಇಲ್ಲಿಗೆ ಬಿಡ್ತಾರಂತ ಅನಿಸುತ್ತೆ. ಬಟ್ ಹೇಳೋಕ್ಕಾಗಲ್ಲ ಅವ್ರ ಮೈಂಡ್ ಸೆಟ್ ಹೇಗಿದೆ ಅಂತ. ಈ ಸೀಸನ್ ಬಿಗ್ ಬಾಸ್ ನಡೆಯುತ್ತೋ ನಡೆಯಲ್ಲ ಅಂತೇಳಿ ಕಮೆಂಟ್ ಮಾಡಿ. ಮೋಸ್ಟ್ಲಿ ನನ್ನ ಪ್ರಕಾರ ಹೇಳೋದಾದ್ರೆ ಈ ಸೀಸನ್ ಬಿಗ್ ಬಾಸ್ ನಡೀಲಿಕ್ಕಿಲ್ಲ ಅಂತ ಹೇಳ್ತೀನಿ. ಯಾಕಪ್ಪ ಅಂದ್ರೆ ಈ ರೀತಿ ಕಾಂಟ್ರವರ್ಸಿ ಆಗಿದೆ. ಸೊ ಇಲ್ಲಿ ತನಕ ಆದ್ರೂ ಈ ರೀತಿ ಕಾಂಟ್ರವರ್ಸಿ ಬಿಗ್ ಬಾಸ್ ಹಿಸ್ಟ್ರಿಯಲ್ಲಿ ಆಗಿಲ್ಲ. ಸೊ ನಮ್ಮ ಕರ್ನಾಟಕದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಈ ಸೀಸನ್ ನಲ್ಲಿ ಈ ರೀತಿ ಕಾಂಟ್ರವರ್ಸಿ ಆಗಿದೆ. ಸೊ ಆ ಕಾರಣಕ್ಕೆ ಈ ಸೀಸನ್ ಬಿಗ್ ಬಾಸ್ ನಡೆಯಲ್ಲ ಅಂತ ಅನಿಸುತ್ತೆ. ಪರವಾಗಿಲ್ಲ, ನಿಮ್ಮ ಪ್ರಕಾರ ನಡೆಯುತ್ತೋ ನಡೆಯಲ್ಲ ಅಥವಾ ನಿಮಗೆ ಯಾವ ಕಂಟೆಸ್ಟೆಂಟ್ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ.